ಇಂದು ಕೇಂದ್ರ ಸರ್ಕಾರದಿಂದ ನೂತನವಾಗಿ ಲಾರಿ ವಾಹನ ಚಾಲಕರಿಗೆ ಜಾರಿ ಮಾಡಿರುವ ಅಧಿಸೂಚನೆಗೆ ನಾವು ತಿರಸ್ಕರಿಸುತ್ತೇವೆ ಎಂದು ಚಾಮರಾಜನಗರ ಲಾರಿ ಡ್ರೈವರ್ ಅಸೋಸಿಯೇಷನ್ ರವರು ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ರವಾನಿಸಿದ್ದರು. ಇದೇ ತಿಂಗಳ 25ರಂದು ಕೇಂದ್ರ ಸರ್ಕಾರ ಆದೇಶ ಹೊರಡಿಸಿದ್ದನ್ನು ವಿರೋಧಿಸಿ ಇಂದು ಲಾರಿ ಚಾಲನೆಯಿಂದ ಹಿಂದೆ ಸರಿದ ಚಾಲಕರು. ಈ ವೇಳೆ ಲಾರಿ ಚಾಲಕ ಆನಂದ್ರವರು ಮಾತನಾಡಿ ತಮ್ಮ ಅಳಲನ್ನು ತೋಡಿಕೊಂಡರು. ನಾವು ಲಾರಿ ಚಾಲಕರು ದಿನಕೂಲಿ ಕಾರ್ಮಿಕರಂತೆ ದುಡಿದು ದಿನನಿತ್ಯ ವಾಹನ ಚಾಲನೆ ಮಾಡಿ ಜೀವನ ಸಾಗಿಸುವವರು. ರಸ್ತೆ ಅಪಘಾತಗಳು ಆಕಸ್ಮಿಕವಾಗಿ ಸಂಭವಿಸುತ್ತದೆ. ಆದರೆ ವಾಹನ ಚಾಲಕನಿಗೆ ಇದರ ತಲೆದಂಡ ಹಾಕುವುದು ಸರಿಯಲ್ಲ. ಕೇಂದ್ರ ಸರ್ಕಾರದ ಈ ನಿರ್ಣಯವನ್ನು ನಾವು ಒಪ್ಪುವುದಿಲ್ಲ. ಮೊದಲು ಯಾವ ರೀತಿಯ ಸರಳೀಕರಣವಾಗಿದ್ದ ಕಾನೂನನ್ನು ಮುಂದುವರಿಸಿ ಎಂದು ಒತ್ತಾಯಿಸಿದರು.
ಡ್ರೈವರ್. आओ जल्दी ड्राइवर, आओ जल्दी।
ಮತ್ತು ಇವ್ರದ್ದು.
ನಮಸ್ಕಾರ. ಇವತ್ತಿನ ನಮ್ಮ ಚಾಲಕರ ಸಂಘದಿಂದ ಏನಕ್ಕೆ ಸೇರ್ಕೊಂಡಿದ್ದೀವಪ್ಪ ಅಂದರೆ, 25ನೇ ತಾರೀಕು ಹೊರಡಿಸಿರುವಂಥ ಡ್ರೈವರ್ಗಳ ಬಗ್ಗೆ 7 ವರ್ಷ 7 ಲಕ್ಷ ಪೆನಾಲ್ಟಿ ಮತ್ತು 10 ವರ್ಷ ಜೈಲಿನ ಬಗ್ಗೆ ನಮಗೆ ಅಸಮಾಧಾನ ಇರೋದರಿಂದ, ಈ ಕಾನೂನು ನಮಗೆ ಮುಂದುವರೆದರೆ ನಾವುಗಳು ಈ ಚಾಲಕ ವೃತ್ತಿಯಿಂದ ನಿವೃತ್ತಿ ಹೊಂದಬೇಕಾಗುತ್ತೆ ಅಂತೇಳಿ ನಾವೆಲ್ಲ ಇವತ್ತಿನ ದಿನ ಮನವಿ ಕೊಡಲಿಕ್ಕೆ ಎಲ್ಲ ಸೇರಿದ್ದೀವಿ. ಇದೇ ರೀತಿ ಮುಂದುವರೆದರೆ ನಾವುಗಳು ಗ್ಯಾರಂಟಿಯಾಗಿ ಮನವಿ ಕೊಟ್ಟು ಬೇರೆ ಬೇರೆ ಕೆಲಸಗಳಲ್ಲಿ ಕಾರ್ಯ ತೊಡಗ್ತೀವಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಇದು ಸಾರಿಗೆ ಸಚಿವರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಇವತ್ತು. ಅದೇ ರೀತಿ ನಮ್ಮಗಳ ಮೇಲೆ ಈ 7 ಲಕ್ಷ ಮತ್ತು 10 ವರ್ಷ ಜೈಲು ಶಿಕ್ಷೆಯನ್ನು ತಂದಿರುವಂಥ ಅಸಮಾಧಾನವೇನೆಂದರೆ, ನಾವು ಮಾಡ್ತಾ ಇರೋದು ಇವತ್ತು ಕೂಲಿ ಡ್ರೈವರ್ಗಳೇ ಇರ್ಬೋದು, ನಮಗೇನು ಇಲ್ಲಿ ತಿಂಗಳ ಸಂಬಳ ಏನಿಲ್ಲ. ನಾವು 7 ಲಕ್ಷ ಎಲ್ಲಿಂದ ಕಟ್ಟೋ? ಯಾವುದೇ ಥರ ತಿಂಗಳ ಸಂಬಳ ಇರೋಲ್ಲ. ನಾವು ಮಾಡ್ತಾ ಇರೋದು ಕೂಲಿನೇ. ಆದ್ದರಿಂದ 7 ಲಕ್ಷ ನಮ್ಮ ಹತ್ರ ಕಟ್ಟೋಕ್ಕಾಗಲ್ಲ. ಇದೇ ಥರ ನಾವು 7 ಲಕ್ಷ ಕಟ್ಟಲೇಬೇಕು ಅಂತ ಏನಾರು ಆದೇಶ ಹೊರಡ್ದಂಥ ವೃತ್ತಿಯಲ್ಲಿ ಆದರೆ ನಾವಂತೂ ಈ ಚಾಲಕರ ವೃತ್ತಿಯಿಂದ ನಿವೃತ್ತಿ ಹೊಂದೋದಂತೂ ಗ್ಯಾರಂಟಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನಮ್ಮ ಲಾರಿಯನ್ನು ಎಲ್ಲ ಲಾರಿ ಸ್ಟ್ಯಾಂಡಲ್ಲೇ ನಿಲ್ಲಿಸಿ ನಾವು ಕಾರ್ಯ ನಿರ್ವಹಿಸಲ್ಲ ಅಂತ ಹೇಳಿ ನಾವು ಇವತ್ತು ಹೊರಡ್ತಾ ಇದ್ದೀವಿ.